ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. So ನಿನ್ನೆ ಅರಣ್ಯ ಫಾರೆಸ್ಟ್ ಎಂಟ್ರಿ ಆಗಿ ಸೊ ಅಲ್ಲಿಗೆ ಎಂಡ್ ಮಾಡಿದ್ದೆ. ಎಂಡ್ ಅಂದರೆ ನೆಕ್ಸ್ಟು ಅಲ್ಲಿ ಕಟ್ ಮಾಡಿ ನೆಕ್ಸ್ಟ್ ಇವತ್ತಿಂದ ಅದು ಫುಲ್ ಕಂಪ್ಲೀಟು ಕಂಟಿನ್ಯೂ ಆಗುತ್ತೆ. ಸೊ ಈ ವಿಡಿಯೋ ಮಾಡ್ತಿರೋ ಕಾರಣ ಏನಂದರೆ, ಸ್ಟಾರ್ಟಿಂಗ್ ಕ್ಲಿಪ್ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ನಮಗೆ ಕೆಲವೊಬ್ಬರು ಮೋಸ ಮಾಡಿಬಿಟ್ರು, ಕೈ ಎತ್ಬಿಟ್ರು ಅಂತ ಹೇಳ್ಬಿಟ್ಟು ಅವರ ಯೂಟ್ಯೂಬ್ ಚಾನಲಲ್ಲಿ ಹಾಕ್ಕೊಂಡಿದ್ದಾರೆ. ಸೊ ಒಂದು ಕ್ಲಾರಿಫಿಕೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನಾನು ಯಾರನ್ನೂ ಕೈ ಎತ್ತಿಲ್ಲ, ಕಾಲೆತ್ತಿಲ್ಲ, ಮೋಸ ಮಾಡಿಲ್ಲ. ಯಾರಿಗೆ ಏನು ನಾನು ಬನ್ನಿ ಅಂತಲೂ ಕರೆದಿಲ್ಲ, ಹೋಗಿ ಅಂತಲೂ ಬಿಟ್ಟಿಲ್ಲ. ಸೊ ಅವರ ಅವಶ್ಯಕತೆ ಇದ್ದಾಗ ಬಂದಿದ್ದಾರೆ, ಅವ್ರ ಅವಶ್ಯಕತೆ ಮುಗಿದ್ಮೇಲೆ ಹೋಗಿದ್ದಾರೆ. ಸೊ ಅದಕ್ಕೆ ನಾನು ಕಾಲ್ ರಿಸೀವ್ ಮಾಡ್ತಾಯಿಲ್ಲ, ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಕಾರಣಗಳೆಲ್ಲ ಕೊಟ್ಟಿದ್ದಾರೆ. ಸೊ ನಾನು ಯಾರಿಗೂ ರೆಸ್ಪಾನ್ಸ್ ಮಾಡದೇ ಇಲ್ಲ ಗುರು. ಅದು ಯಾರ್ಯಾರಿಗೆ ಮಾಡಿದ್ದೀನಿ, ಯಾರ್ಯಾರಿಗೆ ಮಾಡಿಲ್ಲ ಅನ್ನೋದು ಅವ್ರವ್ರಿಗೆ ಗೊತ್ತು. ಅದನ್ನೇನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಆಮೇಲೆ ಗಾಡಿ ಹಾಕಿ ಬಂದು ನಾನು ನೋಡ್ಕೊತೀನಿ, ಎಲ್ಲ ನಾನು ಮಾಡ್ತೀನಿ ಅಂತ ನಾನು ಹೇಳೇ ಇಲ್ಲ ಆ ಥರ. ಅದೊಂದು ಕೊಟ್ಟಿದ್ದಾರೆ. ಹಾಗೆ ಹಿಂಗೆ ಎಲ್ಲ ಏನೇನೋ ಅವ್ರ ಮನಸ್ಥಿತಿಗೆ ಬೇಕಾದಂಗೆ ಅವ್ರು ಮಾತಾಡಿದ್ದಾರೆ. ನಾನು ಯಾರಿಗೂ ಮೋಸ ಮಾಡಿಲ್ಲ ಗುರು ಇಲ್ಲಿವರೆಗೂ. ನಾನು ದುಡಿತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ. ಸೊ ನನಗೆ ಅದ್ರಲ್ಲಿ ಖುಷಿ ಇದೆ. ಅದು ಬಿಟ್ಬಿಟ್ಟು ನಾನು ಇನ್ನೊಬ್ರನ್ನ ಕರೆದ್ಬಿಟ್ಟು ನಾನಿದ್ದೀನಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನಿಂತ್ಕೊಳ್ಳಿ, ಮಾಡಿ ಗಾಡಿ ತನ್ನಿ ಅಂತ ನಾನು ಯಾರಿಗೂ ಹೇಳಿಲ್ಲ. ಸುಮಾರು ಜನ ನನಗೆ ಆಲ್ಮೋಸ್ಟು ಫೋನ್ ಮಾಡಿ ಅವ್ರಿಗೆ ಬೇಕಾಗಿರೋ ನಂಬರ್ಸು, ಕಾಂಟ್ಯಾಕ್ಟ್ ನಂಬರ್ಸ್, ಟ್ರಾನ್ಸ್ಪೋರ್ಟ್ ನಂಬರ್ಗಳೆಲ್ಲ ಇಸ್ಕೊಂಡಿದ್ದಾರೆ. ಇವಾಗಲೂ ಫೋನ್ ಮಾಡ್ತಾರೆ, ಮೆಸೇಜ್ ಹಾಕ್ತಾರೆ. ತುಂಬ ಜನಕ್ಕೆ ನನಗೆ ಗೊತ್ತಿರೋದೆಲ್ಲ ನಾನು ಮಾಡಿಕೊಟ್ಟಿದ್ದೀನಿ. ಸೊ ಅದನ್ನೆಲ್ಲ ಹೇಳ್ಕೊಂಡು ಬಿಲ್ಡಪ್ ತೊಗೊತಾ ಇದ್ದೀನಿ ಅಂತಲ್ಲ. ಸೊ ಇವಾಗ ಈ ಮಾತುಗಳು ಬಂದ್ವಲ್ಲ, ಮೋಸ ಮಾಡ್ಬಿಟ್ರು, ಕೈ ಎತ್ಬಿಟ್ರು ಅಂತ ಹೇಳಿ ಒಂದು ಬಂದಿತ್ತು. ಸೊ ಅದಕ್ಕೋಸ್ಕರನೇ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿರೋದು. ಯಾರಿಗೂ ಮೋಸ ಮಾಡಿಲ್ಲ ಗುರು. ನಾನು ನನ್ನ ನಿಯತ್ತಿಂದ ನನ್ನ ದಾರಿಲಿ ನಾನು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಎಕ್ಸಾಂಪಲು, ನೀವು ನಿಮ್ಮ ಜವಾಬ್ದಾರಿ ಹುಡುಕೊಂಡು ಹೋಗಬೇಕು ಅಂದರೆ ಅದರಲ್ಲಿ ತುಂಬ ಜನ ಬರ್ತಾರೆ, ತುಂಬ ಜನ ಹೋಗ್ತಾರೆ. ಅದು ಬಿಟ್ಟು ಇವಾಗ ಅವರು ಉಳ್ಕೊಂಡಿಲ್ಲ, ಅವ್ರು ಹೋಗ್ಬಿಟ್ರು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಾವೇನು ಅಚೀವ್ಮೆಂಟ್ ಇಟ್ಕೊಂಡಿದ್ದೀವಿ ನಾವು ಮಾಡಲೇಬೇಕಾಗುತ್ತೆ. ನಮಗೆ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗಿರುತ್ತೆ. ಆಮೇಲೆ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದಾಗ ನಾನು ಯಾರ್ದು ಕಾಲ್ ರಿಸೀವ್ ಮಾಡಲ್ಲ. ನನ್ನ ಕೆಲಸ ನನಗೆ ಹೆಚ್ಚಿರುತ್ತೆ. ಆ ಟೈಮಲ್ಲಿ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡಿಬಿಟ್ರು, ಅವಾಯ್ಡ್ ಮಾಡಿಬಿಟ್ರು ಅಂತ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟರೆ ಅದೇನು ಚೆನ್ನಾಗಿರುತ್ತೆ. ಸೊ ನಾನು ಯಾರಿಗೂ ನೆಗ್ಲೆಕ್ಟು ಮಾಡಿಲ್ಲ, ಸೊ ಅವಾಯ್ಡು ಮಾಡಿಲ್ಲ. ನಾವು ಬ್ಯುಸಿ ಟೈಮಲ್ಲಿ ನಾನು ಫೋನ್ ಎತ್ತಿರಲ್ಲ ಅಷ್ಟೇ. ಅದು ಬಿಟ್ಬಿಟ್ಟು ನಮ್ಗೆ ಹೆಲ್ಪ್ ಮಾಡಲಿಲ್ಲ ಹಂಗೆ ಹಿಂಗೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಒಂದು ಎಲ್ಲರಿಗೂ ಹೇಳೋದಷ್ಟೇ, ಗಾಡಿ ನಿಮ್ಮ ಕೆಪಾಸಿಟಿ ಇತ್ತಾ, ನೀವು ಏನು ಯಾರು ಇಲ್ಲ ಅಂದ್ರೂ ನಾನು ನೋಡ್ಕೊತೀನಿ, ನಾನು ಮೇಂಟೈನ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ದರೆ ಮಾತ್ರ ತೊಗೊಳ್ಳಿ ಅಂತಲೇ ಹೇಳಿದ್ದೀನಿ ಎಲ್ಲರಿಗೂ. ಅದು ಬಿಟ್ಬಿಟ್ಟು ಯಾರೋ ಕೆಲವೊಬ್ಬರು ಹೆಲ್ಪ್ ಮಾಡ್ತಾರೆ, ಅವರಿಂದ ನಾವು ಉದ್ಧಾರ ಆಯ್ತೀವಿ, ಅವರಿಂದ ನಾವು ಮಾಡ್ಬೋದು ಅನ್ನೋ ಒಂದು ಡಿಪೆಂಡ್ ಆಗಬಾರ್ದು ಅವ್ರ ಮೇಲೇ. ಸೊ ಹಂಗೆ ಮಾಡ್ತೀವಿ ಅಂದರೆ ವೇಸ್ಟು ನೀವು ತಗೊಳ್ಳೋದೇನೆ. ನಿಮಗೆ ಅಲ್ಪ ಸ್ವಲ್ಪ ಗೊತ್ತಿರಬೇಕು ಅದ್ರ ಬಗ್ಗೆ. ಸೊ ಯಾರು ಮ್ಯಾನೇಜ್ ಮಾಡಿಲ್ಲ ಅಂದರೂ ನನ್ನ ಕೈಲಿ ಆಗುತ್ತೆ ಅನ್ನೋ ಥರ ಮಾಡಬೇಕು. ಸೊ ಅವರಿದ್ದಾರೆ, ಅವ್ರು ನೋಡ್ಕೊತಾರೆ, ಸುಮ್ಮನೆ ಗಾಡಿ ಹಾಕಿ ಬಿಟ್ಬಿಡೋಣ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಮಾಡ್ತೀವಿ ಅಂದರೆ ಯಾರೂ ಮಾಡೋಕ್ಕಾಗಲ್ಲ. ಸೊ 100% ನಾವು ಕೊಡೋಕ್ಕಾಗಲ್ಲ, ಅವರು ಮಾಡೋಕ್ಕಾಗಲ್ಲ. ಒಂದು 90% ನಮ್ದು ಎಫರ್ಟ್ ಇರಬೇಕು ನಾವೇನಾರು ಮಾಡ್ತೀವಿ ಅಂದರೆ.
ಅದರಿಂದ ಸಕ್ಸಸ್ ಆಗ್ಬೋದು. ಒಂದು 10% ನಾವು ಹೆಲ್ಪ್ ಮಾಡ್ಬೋದು ಅಷ್ಟೇ. ನಮಗೆ ಅದು ಯೂಟ್ಯೂಬರ್ಗಳು ನೋಡ್ಬಿಟ್ಟು ಗಾಡಿಗಳು ಹಾಕ್ಬೇಡಿ. ಹೌದು, ಯೂಟ್ಯೂಬ್ ನೋಡಿ ಗಾಡಿ ಹಾಕ್ಬೇಡಿ. ಯೂಟ್ಯೂಬಲ್ಲಿ ಹೇಳೋದೆಲ್ಲ ನಿಜ ಇರಲ್ಲ ಅಥವಾ ಎಲ್ಲ ಸುಳ್ಳಿರಲ್ಲ. ಸೊ ನಿಮ್ಗೆ ಏನು ಬೇಕೋ ಅವಶ್ಯಕತೆ ಇದ್ದಷ್ಟು ಮಾತ್ರ ಅದರಲ್ಲಿ ಪಾಯಿಂಟ್ಸ್ಗಳನ್ನ ಎತ್ಕೋಬೇಕು. ಸೊ ಮಿಕ್ಕಿದ್ದನ್ನ ಬಿಟ್ಬಿಡ್ಬೇಕು. ಅದು ಬಿಟ್ಬಿಟ್ಟು ಇವ್ರು ಗಾಡಿ ಮೇಲೆ ಗಾಡಿ ಹಾಕ್ತಾಯಿದ್ದಾರೆ, ಗಾಡಿ ಮೇಲೆ ಗಾಡಿ ಹಾಕ್ತಾಯಿದ್ದಾರೆ, ನಾವ್ಯಾಕೆ ಮಾಡಬಾರ್ದು ಅಂತ ಮೈಂಡ್ಸೆಟ್ ತೊಗೊಂಡು ಮಾಡಿದ್ರೆ ವೇಸ್ಟ್ ಅದು. ಯಾಕೆ ಅಂದರೆ ನಾವು ಈ ಪೊಸಿಷನ್ಗೆ ಬರಬೇಕು ಅಂದರೆ ಎಷ್ಟು ಕಷ್ಟಪಟ್ಟಿರ್ತೀವಿ, ಎಲ್ಲೆಲ್ಲಿ ತಿರುಗಿರ್ತೀವಿ, ಎಲ್ಲೆಲ್ಲಿ ಅಲ್ದಿರ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಆಮೇಲೆ ಇಷ್ಟು ಕಾಂಟ್ಯಾಕ್ಟ್ ಸಿಗಬೇಕು ಅಂದರೆ ಎಷ್ಟು ವರ್ಷ ಟ್ರೈ ಮಾಡಿರ್ತೀವಿ ಈ ಕಾಂಟ್ಯಾಕ್ಟ್ಗಳನ್ನೆಲ್ಲ ಹುಡ್ಕೋಕ್ಕೆ, ಮತ್ತು ಅವೆಲ್ಲ ನಮಗೆ ನಂಬಿಕೆ ಬರೋ ಥರ ಮಾಡ್ಕೊಳ್ಳೋಕೆ ಎಷ್ಟು ವರ್ಷ ಕಷ್ಟಪಟ್ಟಿರ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಸ್ಟಾರ್ಟಿಂಗಲ್ಲಿ ನಮಗೇನೂ ಇರಲಿಲ್ಲ ಗುರು, ನಾನು ಜಸ್ಟು ಜಯಭವಾನಿ ಆಫೀಸಿಂದ ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅವತ್ತು ಅದೊಂದೇ ಆಫೀಸ್ ನನಗೆ ಗೊತ್ತಿರೋದು. ಇವತ್ತು ಬೆಂಗಳೂರಲ್ಲಂತ ಎಷ್ಟೋ ಆಫೀಸ್ಗಳು ಗೊತ್ತು, ಅಲ್ಲೆಲ್ಲ ಲೋಡ್ ಮಾಡ್ತೀನಿ ನಾನು. ಹಿಂಗೆ one by one one by one contact ಆಗ್ತಾ ಹೋಗ್ತಾ ಇರುತ್ತೆ ಸ್ಟಾರ್ಟಿಂಗಲ್ಲಿ. ಅದು ನಿಮ್ಗೆ ಇಂಟ್ರೆಸ್ಟ್ ಇರಬೇಕು, ನಾವಾಗ ನಾವು ಪ್ರೆಷರ್ ಮಾಡಿ ತಳ್ಳೋದಾಗಿರಲ್ಲ, ಹೋಗಿ ನೋಡಿ ಮಾಡಿ ಅನ್ನೋದು. ಸೊ ನಿಮ್ಮ ಇವಾಗ ನಾನಿವಾಗ ಲೋಡ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀನಿ, ಇನ್ನೂ ಬೇರೆಯವ್ರ ಗಾಡಿಗಳಿರ್ತಾರೆ. ಸೊ ಆ ಗಾಡಿಯವ್ರನ್ನ ಕೇಳಬೇಕು, ತಿಳ್ಕೋಬೇಕು, ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಿಂದ ಲೋಡ್ ಮಾಡಿದ್ದು, ಯಾವ ಆಫೀಸಿಂದ, ಒಳ್ಳೆಯವ್ರು ಇದ್ದಾರೆ, ರಿಸೀವ್ಡ್ ಬ್ಯಾಲೆನ್ಸ್ಗಳೆಲ್ಲ ಬರ್ತಾವ, ಪೇಮೆಂಟ್ಗಳು ಬರ್ತಾವ, ಇವೆಲ್ಲ ತಿಳ್ಕೊಬೇಕು. ತಿಳ್ಕೊಂಡು ಆದಮೇಲೆ ನಂಬರ್ಗಳು ಕಲೆಕ್ಟ್ ಮಾಡಬೇಕು. ಸೊ ಅಲ್ಲಿ ಹೋದಾಗ ಒಂದು ಲಿಸ್ಟ್ ಮಾಡ್ಕೊಂಡು ಇಕ್ಕೋಬೇಕು ನಾವು. ಸೊ ಹಿಂಗೆ one by one step by step ಇರುತ್ತೆ ಅದು ಪ್ರೋಸೆಸ್ಸು. ಸೊ ಆ ಥರ ಮಾಡ್ಕೊಂಡಂಗೆ ಬಾಲಾಜಿ ಕೈ ಎತ್ಬಿಟ್ಟ, ಅವಾಯ್ಡ್ ಮಾಡ್ಬಿಟ್ಟ, ಫೋನ್ ಮಾಡದೆ ಇದ್ಬಿಟ್ಟ, ಸೊ ಹೆಲ್ಪ್ ಮಾಡಲಿಲ್ಲ, ಈ ಸ್ಟೇಟ್ಮೆಂಟ್ಗಳು ನಮಗೆ ಆಗಿ ಬರೋಲ್ಲ. ಏಕೆಂದ್ರೆ ನಾನು ಯಾರಿಗೂ ಕೈ ಎತ್ತಿಲ್ಲ ಅವರು. ಇವತ್ತು ನಾನು ಕಾಂಟ್ಯಾಕ್ಟಲ್ಲಿ ತುಂಬ ಜನ ಇದ್ದಾರೆ, ಸಬ್ಸ್ಕ್ರೈಬರು ಇದ್ದಾರೆ, ಗೊತ್ತಿಲ್ದಿರೋರು ಸಾಕಷ್ಟು ಜನ ಗೊತ್ತಿಲ್ದಿರೋರೇ ಇರೋದು. ಸೊ ಫೋನ್ ಮಾಡ್ತಾರೆ, ನಂಬರ್ಗಳು ಕೇಳ್ತಾರೆ, ಕಾಂಟ್ಯಾಕ್ಟ್ ನಂಬರ್ಗಳು ಕೊಡ್ತೀವಿ, ಅದರಲ್ಲಿ ಏನು ತಪ್ಪಿದೆ? ಸೊ ಅದು ಬಿಟ್ಟು ಹಿಂಗೆ ಮೋಸ ಮಾಡ್ಬಿಟ್ಟು ಅವಾಯ್ಡ್ ಮಾಡ್ಬಿಟ್ಟು ಅಂತ ಏನೋ ಸ್ಟೇಟ್ಮೆಂಟ್ ಅವು ತಲೆಗೆ ಹಾಕ್ಕೊಂಡಿಲ್ಲ ನಾನು ಅಷ್ಟೊಂದು. ಸೊ ಜಸ್ಟ್ ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರನ್ನೋ ಬನ್ನಿ ನಾನು ಇದ್ದೀನಿ, ನಾನು ಸಪೋರ್ಟ್ ಮಾಡ್ತೀನಿ, ಮುಂದೆ ನಿಂತ್ಕೊತೀನಿ ಅಂತ ಯಾರಿಗೂ ಹೇಳಿಲ್ಲ. ನಾನು ಹೇಳೋದು ಒಂದೇ, ನಿಮ್ಮ ಕೈಯಲ್ಲಿ ಆಗುತ್ತಾ, ನಾನು ಎಷ್ಟೇ ಕಷ್ಟ ಬಂದು ನಾನು ಮಾಡ್ತೀನಿ ಅಂದರೆ ಮಾಡಿ, ಅದು ಬಿಟ್ಬಿಟ್ಟು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಬೇಡಿ ಅನ್ನೋದು ಅಷ್ಟೇ ಹೇಳೋದು. ಅದೊಂದು ಸಖತ್ತು ತಲೆಗೆ ತುಂಬ್ಕೊಬಿಟ್ಟಿತ್ತು, ಅದಕ್ಕೆ ಕ್ಲಿಯರ್ ಮಾಡಬೇಕು ಅನಿಸ್ತು, ಮಾಡಿದ್ದೀನಿ. ಸೊ ಈ ಸೆಷನ್ ನಿಮಗೆ ಸಾಕಾಗಿಲ್ಲ ಅಂದರೆ ಬೇರೆ ಒಂದು ವಿಡಿಯೋ ಮಾಡೋಣ ಅದ್ರ ಬಗ್ಗೆನೇ. ಸೊ ಇವಾಗ ನೆಕ್ಸ್ಟ್ ವಿಡಿಯೋಗಳು ಕಂಟಿನ್ಯೂ ಆಗುತ್ತೆ. ಫಾರೆಸ್ಟ್ ಎಂಟ್ರಿ ಆದಮೇಲೆ ಮುಂದಕ್ಕೆ ಏನೇನಾಯಿತು ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿದೆ, ವಾಚ್ ಮಾಡಿ. ಕಾಡು ಕೋಳಿ ನೋಡಿ ಹೆಂಗಿದೆ ಇದು. ಆ್ಯಕ್ಚುಲಿ ಕಾಡು ಕೋಳಿ ಅಂದರೆ ಕಾಡು ಕೋಳಿಗೂ ನಾಟು ಕೋಳಿಗೆ ಎಷ್ಟು ಡಿಫ್ರೆನ್ಸ್ ಇದೆಯಲ್ಲ, ಕಲರು, ವೆಯ್ಟು, ಹೈಟು ಚೆನ್ನಾಗಿದೆ. ಕಾಡು ಕೋಳಿ ಲುಕ್ಕೇ ಒಂಥರ ನೆಕ್ಸ್ಟ್ ಲೆವೆಲ್, ಶೈನಿಂಗು.
ಇಲ್ಲಿಗೆ ನಮ್ಮ ಕರ್ನಾಟಕ ಗಡಿ ಮುಕ್ತಾಯ. Welcome to Wayanad wild life ಸ್ಯಾಂಕ್ಚುರಿನ sanctuary. So ಇಲ್ಲಿಂದ ಫುಲ್ ಕೇರಳ ಹೋಗಿದ್ದೆಲ್ಲ ಈ ಕಡೆ ಕರ್ನಾಟಕ. ಇವರೆಲ್ಲ ಸಪ್ರೇಟ್ ಮಾಡ್ಕೊಂಬಿಟ್ಟವ್ರೆ. ಫಾರೆಸ್ಟ್ ಎಲ್ಲ ಒಂದೇನೆ, ಅವ್ರವ್ರ ಹೆಸರು ಕೊಟ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಬಿಟ್ಟವ್ರೆ. ಇದು ನಮಗೆ ಸೇರಿದ್ದು, ಇದು ನಿಮಗೆ ಸೇರಿದ್ದು. ಪ್ರಕೃತಿ ಗುರು, ಪ್ರಕೃತಿ ನೋಡಿ. ಇಲ್ಲೆಲ್ಲ ಇನ್ನ Kerala forest life, wild life ಅಂತ ಹಾಕೊಂಡವ್ರೆಲ್ಲ ಬೋರ್ಡ್ ಮೇಲೆ. ಇಷ್ಟೊತ್ತು ಕರ್ನಾಟಕ ಇತ್ತು, ಇವಾಗ ಕೇರಳ.
ಅಂತೂ ಇಂತೂ ಕೇರಳ ಸಿಟಿ ಬಿಟ್ಟು, ವಯನಾಡ್ ಬಿಟ್ಟು ಹೋಗ್ತಾ ಇದೀವಿ. ಇದು ಬೈಪಾಸ್ ಅಂತೆ ಗುರು. ಪ್ರಪ್ರಥಮ ಬಾರಿಗೆ ಬೈಪಾಸ್ ನೋಡಿದ್ದಿಲ್ಲಿ. ಬರೋ ದಿವಸ ಹಿಂಗೆ ಬಂದಿದ್ದಿದ್ದು, ಬಟ್ ನೈಟ್ ಬಂದ್ವಲ್ಲ, ನಾನು ಸ್ವಲ್ಪ ಏನೋ ಅಬ್ಸರ್ವ್ ಮಾಡ್ದಂಗೆ ಬಂದಿದ್ದೆ. ಇವಾಗ ಅಲ್ಲಿ ಬೋರ್ಡ್ ಹಾಕಿದ್ರು ಬೈಪಾಸ್, ಕೇರಳದಲ್ಲಿ ಬೈಪಾಸ್. ಅಪ್ಪ. ವ್ಯೂ ಪಾಯಿಂಟ್ ನೋಡಿ ಗುರು, ಸಖತ್ತಾಗಿ ಕಾಣಿಸುತ್ತೆ. ಈ ಘಾಟ್ನ ಎರಡರಿಂದ ಮೂರು ಸತಿ ಹತ್ಸಿದ್ದೀನಿ, ಇದೇ ಫಸ್ಟ್ ಟೈಮ್ ಇಳಿಸ್ತಾ ಇರೋದು. ಆಲ್ಮೋಸ್ಟ್ ಅನ್ಲೋಡ್ ಪಾಯಿಂಟ್ ಹತ್ತತ್ರ ಬಂದಿದ್ದೀವಿ. ಇಲ್ಲಿಂದ 8.5 ಕಿಲೋಮೀಟರ್ ಇದೆ ಅನ್ಲೋಡ್ ಪಾಯಿಂಟು. ಬಟ್ ಭಯ ಏನಪ್ಪ ಅಂದರೆ ಸಿಟಿ ಒಳಗಡೆ ಎಲ್ಲ ನುಗ್ತಾ ಇದೀವಿ ನೋಡಿ, ಮಾಲು ಗೀಲು ಎಲ್ಲ ಇರತ್ತವ. ನೋ ಎಂಟ್ರಿಗಳು ಎಲ್ಲಿದ್ದಾವೆ, ಗಾಡಿಗಳು ಎಲ್ಲೆಲ್ಲಿ ಓಡಾಡ್ಬೋದು ಓಡಾಡಬಾರ್ದು ಏನು ಗೊತ್ತಿಲ್ಲ, ಅದೊಂದೇ ಭಯ ಐತಾ ಇರೋದು ಇವಾಗ. ನೋಡೋಣ, ಎಲ್ಲಿವರೆಗೂ ಪೊಲೀಸರು ಎಲ್ಲಿ ಹಿಡಿತಾರೆ ಅಲ್ಲಿವರೆಗೂ ಧೈರ್ಯ ಇರುತ್ತೆ. ಹಿಡ್ದಾದ್ಮೇಲೆ ಗೊತ್ತಿಲ್ಲ ಅಂತ ಹೇಳೋದು ಅಷ್ಟೇ. ಸರ್ ಮಾಲೂಮ್ ನಯ್ಯೇ ಸರ್, ಆಯೇ ಸರ್ ಅಂತ ಹೇಳೋದು. ಹಲೋ ಸ್ನೇಹಿತರೆ, ನಮಸ್ಕಾರ. ಸೊ 1 ಗಂಟೆ ಟೈಮಲ್ಲೇನೋ ಬಂದ್ಬಿಟ್ಟು ಗಾಡಿನ ಅನ್ಲೋಡ್ ಪಾಯಿಂಟಿಗೆ ತಂದು ಹಾಕ್ತಾ ಇದ್ದೆ. ಅನ್ಲೋಡ್ ಪಾಯಿಂಟು ಈ ರೋಡಲ್ಲಿ ಬರಬೇಕು, ಇದು ಅನ್ಲೋಡ್ ಆಗಿದ್ದು ಗೋಡನ್ನು. ಸೊ ಮಧ್ಯಾಹ್ನ ಬಂದಾದ್ಮೇಲೆ ಯಾರು ಇರಲಿಲ್ಲ, ಗೋಡನ್ ಕ್ಲೋಸ್ ಆಗಿತ್ತು. ಫೋನ್ ಮಾಡಿಕ್ಕೆ ಒಂದು ಅರ್ಧ ಗಂಟೆ 1 ಅವರ್ ಬರ್ತೀವಿ ಅಂದರು. ಯಾಕೆಂದರೆ ಇಲ್ಲೂ ಎಲೆಕ್ಷನ್ ಇರೋದ್ರಿಂದ ಓಟ್ ಹಾಕೋಕೆ ಹೋಗಿದ್ರಂತೆ. ಓಟ್ ಹಾಕ್ಬಿಟ್ಟು ಊಟ ಮಾಡ್ಕೊಂಡು ಬಂದಿದ್ದು ಲೇಟ್ ಆಯಿತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲೇ ಗಾಡಿ ಹಾಕಿದ್ದೆ. ಬಂದಾದ್ಮೇಲೆ ಪಾಯಿಂಟಿಗೆ ಗಾಡಿ ಹಾಕ್ಸ್ಬಿಟ್ಟು ಫುಲ್ಲು ಅನ್ಲೋಡ್ ಕಂಪ್ಲೀಟ್ ಮಾಡಿದ್ದಾರೆ. ಇವಾಗ ಆಲ್ರೆಡಿ ಟೈಮ್ ಒಂದು 6 ಗಂಟೆ ಆಗಿದೆ. ಸೊ ಸುಮಾರು 4 ಅವರು ಅನ್ಲೋಡ್ ಮಾಡಿದ್ದಾರೆ. ಇಲ್ಲಿ ಇವರು ಅಷ್ಟೇ ಗೋಡನ್ ಅವರೇ ಅನ್ಲೋಡ್ ಮಾಡ್ಕೊಂಡಿದ್ದಾರೆ. ಸೊ ಒಟ್ಟಿನಲ್ಲಿ ಅನ್ಲೋಡ್ ಅಂತೂ ಕಂಪ್ಲೀಟೆಡು. ಇವಾಗ ರಿಸೀಟ್ ಸೈನ್ ಹಾಕ್ಸ್ಕೊಂಡು ಹೋಗ್ಬೇಕು ಅಷ್ಟೇ. ಸೊ ಇಲ್ಲಿಂದ ಪ್ಲ್ಯಾನ್ ಏನಪ್ಪ ಅಂದರೆ, ಪ್ಲಾನ್ ಕೊಚ್ಚಿನ್ಗೆ ಹೋಗೋ ಪ್ಲ್ಯಾನ್ ಇದೆ, ಇಲ್ಲಾಂದರೆ ಇಲ್ಲೇ ಎಲ್ಲ ಲೋಡ್ ಮಾಡಬೇಕು. ಸೊ ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಸರಿ ಮಾಡೋಣ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.
Say yes or no.